ನಾಲ್ಕು ಚಮಚ ಉದ್ದಿನಬೇಳೆ ಹಾಕಿ ಹುರಿದು ತಟ್ಟೆಗೆ ವರ್ಗಾಯಿಸಿ. ಚಮಚ ಜೀರಿಗೆ, ಅರ್ಧ ಚಮಚ ಕಾಳು ಮೆಣಸು, ಹುಣಸೆ ಹಣ್ಣು, ಬ್ಯಾಡಗಿ ಮೆಣಸಿನಕಾಯಿ ಹತ್ತು ಹಾಕಿ ಹುರಿಯಿರಿ. ಕೊಬ್ಬರಿ ತುರಿ ಹಾಕಿ ಹುರಿದು ಹುರಿದ ಮೆಣಸಿನಕಾಯಿಯನ್ನು ಹಾಕಿ ಪುಡಿ ಮಾಡಿಕೊಂಡು ನಂತರ ಆ ಪುಡಿಯ ಜೊತೆ ಉಳಿದ ಮಸಾಲೆ ಪದಾರ್ಥಗಳನ್ನು ಸೇರಿಸಿ ಪುಡಿ ಮಾಡಿ. ಅರ್ಧ ಚಮಚ ಬೆಲ್ಲ, ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಪುಡಿ ಮಾಡಿದರೆ ಉದ್ದನ್ನಕ್ಕೆ ಬೇಕಾದ ಸ್ಪೆಷಲ್ ಮಸಾಲೆಯ ಪುಡಿ ರೆಡಿ. ಈಗ ಪ್ಯಾನಿಗೆ ಮೂರು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಇಂಗು ಸ್ವಲ್ಪ ಹಾಕಿ ನಂತರ ಒಂದು ಚಮಚ ಸಾಸಿವೆ ಹಾಕಿ ಸಿಡಿಸಿ. ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ, ಕಾಲು ಕಪ್ ಕಡಲೆಕಾಯಿ ಬೀಜ ಹಾಕಿ ಹುರಿದು ಆರರಿಂದ ಏಳು ಹಸಿ ಮೆಣಸಿನಕಾಯಿಯನ್ನು ಸೀಳಿ ಹಾಕಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಅರಿಶಿಣ ಸ್ವಲ್ಪ ಸೇರಿಸಿ ರೆಡಿ ಮಾಡಿಟ್ಟುಕೊಂಡ ಉದ್ದನದ ಸ್ಪೆಷಲ್ ಮಸಾಲೆ ಪುಡಿ ಹಾಕಿ ತಟ್ಟೆಯಲ್ಲಿ ಅನ್ನವನ್ನು ಹರಡಿ ಅದಕ್ಕೆ ಒಂದು ಕಪ್ ತೆಂಗಿನಕಾಯಿ ತುರಿ, ರೆಡಿ ಮಾಡಿಟ್ಟ ಒಗ್ಗರಣೆ ಹಾಕಿ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದರೆ ಉದ್ದನ್ನ ರೆಡಿ.